ಮುದ್ದೇಬಾಳು ಅತಿ ಹಿಂದುಳಿದಿರ್ತಾರೆ. ಇದನ್ನು ಮುದ್ದೇಬಾಳದ ಜನ ನಿಜವಾಗ್ಲೂ ಕೂಡ ಆತ್ಮಾವಲೋಕನೆ ಮಾಡಿಕೊಳ್ಬೇಕು. ನಾನು ಇಲ್ಲಿಂದ ಆಯ್ಕೆಯಾಗಿ ಹೋದಂಥವ್ರಿಗೆ ನಾನು ಟೀಕೆ ಮಾಡಲಿಕ್ಕೆ ಹೋದೆ, ಆದರೆ ಮುದ್ದೇಬಾಳದ ಜನ ನೀವು ಎಚ್ಚೆತ್ಕೊಳ್ಳದೆ ಹೋದರೆ ಬಹುಶಃ ಜಗತ್ತೇನೋ ಅಭಿವೃದ್ಧಿ ಹೊಂದೈತಿ, ಆದರೆ ನೀವು ಎಲ್ಲಿರ್ಬೇಕು ಅಲ್ಲೇ ಇದ್ಬಿಡ್ತೀರಿ. ಗೋವಿಂದರಾವ್ ವರದಿ 2-3 ದಿನಗಳ ಹಿಂದೆ ಪತ್ರಿಕೆಲ್ಲ ಬಂತು, ಪ್ರಕಟ ಆಗಿದೆ. ಹಿಂದೆ ನಂಜುಂಡಪ್ಪನವ್ರ ವರದಿನಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಮುದ್ದೇಬಿಹಾಳ ತಾಲೂಕಿತ್ತು. ಮತ್ತೆ ಮೊನ್ನೆ ಗೋವಿಂದರಾವ್ ವರದಿ ಬಂದಿದೆ, ಅದರಲ್ಲೂ ಕೂಡ ಮುದ್ದೇಬಿಹಾಳದ ಸ್ಥಾನ ಅತ್ಯಂತ ಹಿಂದುಳಿದ, ಅತಿ ಹೆಚ್ಚು ಹಿಂದುಳಿದಿರ್ತಕ್ಕಂಥ ತಾಲೂಕಿನಲ್ಲಿದೆ. ಅದಕ್ಕೆ ನಾನು ಮುದ್ದೇಬಿಹಾಳ ತಾಲೂಕಿನ ಜನತೆಯಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ನೀವು ಎಚ್ಚೆತ್ಕೊಳ್ಳದೆ ಹೋದರೆ ನೀವೇನೋ ಕಷ್ಟ ಅನುಭವಿಸ್ತೀರಿ, ಅದು ನಿಮ್ಮ ಮಕ್ಕಳಿಗೆ ಶಾಪ ಕೊಟ್ಟು ಹೋಗ್ತೀರಿ. ನಿಮ್ಮ ಈ ದಡ್ಡತನ, ನಿಮ್ಮ ಈ ಚುನಾವಣೆಗಳಲ್ಲಿ ನಿಷ್ಕ್ರಿಯವಾಗಿರ್ತಕ್ಕಂಥ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ರೀತಿ ಇದು ನಿಮ್ಮ ಭವಿಷ್ಯವನ್ನು ಅಷ್ಟೇ ಹಾಳು ಮಾಡೋದಿಲ್ಲ, ನಿಮ್ಮ ಮಕ್ಕಳ ಭವಿಷ್ಯವನ್ನು, ಮುಂದಿನ ಭವಿಷ್ಯದ ಭಾರತ ಏನೋ ಮುಂದುವರಿತದೆ, ಆದರೆ ಮುದ್ದೇಬಿಹಾಳ ತಾಲೂಕು ಹಿಂಗೇ ಉಳಿಯುವಂಥ ಸ್ಥಿತಿ ನಿರ್ಮಾಣ. ನನಗೊಂದು ಅವಕಾಶ ಕೊಟ್ಟಿದ್ದೀರಿ, ನಾನು ಮಾಡಿರ್ತಕ್ಕಂಥ ಕೆಲಸಗಳು ಏನಿದೆ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣ್ತದೆ. ನಾನು ಅದರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತಿನವರೆಗೆ ಈ ತಾಲೂಕಿನಲ್ಲಿ ಏನು ಕೆಲಸ ನಡೀತಾ ಇದೆಯಲ್ಲ, ಎಲ್ಲ ಕೆಲಸನೂ ಇವತ್ತೇನು ನಾನು ಅನುದಾನ ತಂದಿದ್ದೀವಿ, ಹಿಂದೆ ನಮ್ಮ ಸರ್ಕಾರ ಕೊಟ್ಟಂಥ ಅನುದಾನದಲ್ಲಿ ಕೆಲಸ ನಡೀತಾ ಇದೆ. ಒಂದೇ ಒಂದು ರೂಪಾಯಿ ಈ ಸರ್ಕಾರ ಬಂದು 3 ವರ್ಷ ಆಯಿತು, ಒಂದೇ ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗಿದ್ದರೂ ದಾಖಲಾತಿ ಕೊಡಲಿ. ನಾನು ಅದಕ್ಕೆ ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಟೀಕೆ ಮಾಡೋದಕ್ಕಿಂತ ನಮ್ಮ ಜನರು ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ನೀವು ಎಚ್ಚೆತ್ಕೊಳ್ತೀರಿ? ನಾನು ಮಾಡಿದ ರಸ್ತೆಗಳನ್ನ ಒಡೆದಾಕ್ತಾ ಇದ್ದಾರೆ, ನೀವು ನಿದ್ದೆ ಮಾಡ್ತಾಯಿದ್ದಾರೆ ಮನೇಲಿ ಕೂತ್ಕೊಂಡು. ನಾನು ಇಲ್ಲಿರ್ತಕ್ಕಂಥದ್ದಕ್ಕೆ ಚರಂಡಿ ವ್ಯವಸ್ಥೆಗಳನ್ನ ಮಾಡೋದಕ್ಕೆ ಅಡಿಷ್ನಲ್ ಫಂಡ್ಸ್ ಕೊಡಿಸಿದ್ದೀನಿ. ಹಿಂದೆ ಏನು ನಿಮ್ಮ ಒಳಚರಂಡಿ ವ್ಯವಸ್ಥೆ ಮಾಡಿದರು, ಆ ಒಳಚರಂಡಿ ವ್ಯವಸ್ಥೆ ಎಲ್ಲ ಕಳಪೆ ಕಾಮಗಾರಿ ಮಾಡಿದ್ರು. ಇಬ್ಬರು ಸತ್ತೋದ್ರು ಅವ್ರ ಲೀಡರ್ಗಳು, ಈ ಕಾಂಗ್ರೆಸ್ ಲೀಡರ್ ಈ ಊರಿನಲ್ಲಿದ್ದವರು. ಅವ್ನು ಯಾವನ ಆಂಧ್ರದನ್ನು ಕರ್ಕೊಂಡು ಬಂದು ಹಾಳು ಮಾಡಿಟ್ರು. ನೀವು ಕೂತ್ಕೋತಿರಲ್ಲ ಸಂಡಸ್ಸು, ಆ ಸಂಡಸ್ಸು ಹೋಗೋ ಕಾಲುವೆಗಳು ಮಾಡೋದಕ್ಕೂ ಕೂಡ ಲೂಟಿ ಮಾಡಿದ್ರು. ಈಗ ನೀವು ಕೂತ್ಕೊಳ್ಳೋ ಸಂಡಸ್ಸೆ ನಿಮ್ಮ ಮನೆ ಮುಂದೆ ನಾಳೆ ಮೇಲೆ ಬುಗ್ಗಿಯಾಗಿ ಬರ್ತದೆ, ಹೊಸ ಸುವಾಸನೆಯೊಂದಿಗೆ ನಿಮ್ಗೆಲ್ಲರಿಗೂ ಕೂಡ ಅದರಲ್ಲಿ ಬದುಕಬೇಕಾ ನೀವು? ಅದಕ್ಕೆ ಹೆಚ್ಚುವರಿ ಅನುದಾನಗಳು ಬಂದಿದೆ. ಕುಡಿಯೋ ನೀರಿಂದು ಎರಡು ಕಡೆ ಪೈಪ್ಲೈನ್ ಹಾಕಬೇಕು, ಮಧ್ಯದಲ್ಲಿ ರಸ್ತೆಗಳು ಹೊಡಿಬಾರ್ದು, ಮತ್ತು ಅದಕ್ಕೆ ಸ್ಟೇನ್ಲೆಸ್ ಸ್ಟೀಲ್ ಪೈಪ್ಗಳನ್ನು ಹಾಕಬೇಕು ಅಂತೇಳಿ ನಾನೆಲ್ಲ ಎಸ್ಟಿಮೇಟ್ ಮಾಡಿ ಮಾಡಿಕೊಟ್ರೆ ಇವರು ಅದರಲ್ಲಿ 100ಕ್ಕೆ 50% ಲೂಟಿ ಹೊಡೆದು HDP ಪೈಪ್ಗಳನ್ನು, ಪ್ಲಾಸ್ಟಿಕ್ ಪೈಪ್ಗಳು ಹಾಕಿ ಓಡ್ತಾ ಇದ್ದರೆ ನಿಮ್ಮ ಮನೆ ಮೇಲೆ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು ನೋಡ್ತೀರಲ್ರಿ. ನಾನು ಜನಕ್ಕೆ ಕೇಳಲಿಕ್ಕೆ ಬಯಸ್ತೇನೆ, ಈ ತಾಲೂಕಿನಲ್ಲಿ ಏನು ಅನುದಾನ ಬಾಕಿ ಉಳಿದ ಅನುದಾನಗಳು ಎಲ್ಲನೂ ಲ್ಯಾಂಡ್ ಆ್ಯಂಡ್ ಆರ್ಮಿ ಕೊಟ್ಟು 100ಕ್ಕೆ 50% ಲೂಟಿ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಟೆಂಡ್ರು ಕರಿತಾ ಇಲ್ಲ. ಈ ತಾಲೂಕಿನಲ್ಲಿ ಎಲ್ಲಿದ್ದೀರಪ್ಪ? ಮಲ್ಕೊಂಡಿದ್ದೀರ ಎಲ್ಲ ನೀವು ಕಾಂಟ್ರಾಕ್ಟರ್ಗಳು? ನಿಮ್ಗೆ ನಾಚಿಕೆ ಆಗಲ್ಲ? ನಾನಿದ್ದಾಗ ಗುಂಪು ಕಟ್ಕೊಂಡು ಬರ್ತಿದ್ರಿ, ನಿಮ್ಗೆಲ್ಲರೂ ಕೆಲಸ ಕೊಟ್ಟಿದ್ದೀವಿ. ಅವಾಗ 1 ಲಕ್ಷ ರೂಪಾಯಿನೂ ಕೂಡ ನಾವು ಲ್ಯಾಂಡ್ ಆ್ಯಂಡ್ ಆರ್ಮಿ ಕೊಟ್ಟಿಲ್ಲ. ನಾನಿದ್ದಾಗ ಎಲ್ಲನೂ ಟೆಂಡರ್ ಕರೆಸಿದ್ದೆ, ಪ್ರತಿಯೊಂದು ಟೆಂಡರ್ ಕರೆಸಿ ಕೆಲಸ ಕೊಟ್ಟಿದ್ದೆ. ಹೈಯೆಸ್ಟ್ ಕೆಲಸ ತಗೊಂಡು ಕೆಲಸ ಮಾಡಿದ್ದಾರೆ ಇವರೆಲ್ಲ. ಯಾರು ಕಾಂಗ್ರೆಸ್ ಓಡಾಡಿ ಎಲೆಕ್ಷನ್ ಮಾಡಿದ್ರಲ್ಲ ಕಾಂಟ್ರಾಕ್ಟರ್ಗಳು. ಆದರೆ ಇವತ್ತೆಲ್ಲೋಗಿದ್ದೀರಿ ನೀವೆಲ್ಲ? ಎಲ್ಲ ಲ್ಯಾಂಡ್ ಆ್ಯಂಡ್ ಆರ್ಮಿ ಕೊಟ್ಟಿದ್ದಾರಲ್ಲ, ಅವನು ಸುರೇಶ್ ನಾಡಗೌಡ ಒಬ್ಬರು ಇಡೀ ತಾಲೂಕನ್ನ ಆಳ್ತಾ ಇದ್ದಾನೆ. ಯಾರಿಗೆ ಭಯ ಇಲ್ವಾ ನಿಮಗೆ? ಅದಕ್ಕೆ ಈ ತಾಲೂಕು ಹಿಂದುಳಿದಿರೋದು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಲ್ಲಿ ಬೇರೆ ಯಾರಿಗೆ ಅವಕಾಶನ ಕೊಟ್ಟಿಲ್ವಲ್ಲ ಈ ತಾಲೂಕಿನ ಜನ. ಒಂದ್ಸರಿ ಏನೋ ಸಜ್ಜನರು ಕೊಟ್ಟಿದ್ರು, ಒಂದ್ಸರಿ ನನಗೆ ಕೊಟ್ಟರು ಅಷ್ಟೇ. ನಾವೇನೂ ತಪ್ಪು ಮಾಡಿರಲಿಲ್ಲ. ನನ್ನ ಮನೆ ಬಾಗಿಲು 24 ಗಂಟೆ ತೆಗೆದಿತ್ತು. ಬಡವರು ಕಷ್ಟ ಸುಖ ಅಂತ ಬಂದರೆ ನಾವೆಲ್ಲ ಕರೋನಾ ಸಂದರ್ಭದಲ್ಲಿ ಇನ್ನೊಂದು ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಜನರಿಗೆ ಸಹಾಯ ನಾನು ಬೇರೆ ಯಾವ್ದಾರ ಕ್ಷೇತ್ರದಲ್ಲಿ ಮಾಡಿದರೆ ನಾನು ಸಾಯೋವರೆಗೆ MLA ಆಗಿರ್ತಿದ್ದೆ. ಸಾಯೋವರೆಗೆ ನನ್ನ MLA ಮಾಡಿರೋರು ಜನ. ಅದು ನನ್ನ ಹುಟ್ಟಿದ ತಾಲೂಕು, ನನ್ನ ಜನ, ನಾನು ನಮ್ಮ ಜನಕ್ಕೆ ಇಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಬಂದರೆ ನೀವು ನನಗೆ ಶಿಕ್ಷೆ ಕೊಟ್ಟರಿ. ಈಗೇನಾಗಿದೆ? ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ತಾಲೂಕಿನ ಜನಕ್ಕೆ, ದಯಮಾಡಿ ಈಗಲಾದರೂ ಅರ್ಥ ಮಾಡ್ಕೊಳ್ಳಿ. ಈಗೇನು ಗೋವಿಂದರಾವ್ ವರದಿ ಐತಿಲ್ಲ, ಅದರಲ್ಲಿ ಅತಿ ಹಿಂದುಳಿದ ತಾಲೂಕು ಅಂತ ಬಂದತ್ತಲ್ಲ ಈಗ. ಮತ್ತು ಇನ್ನೂ 10 ವರದಿ ಬಂದ್ರೆ ಅಲ್ಲಿ ಹಿಂದೆ ಉಳಿದಿರ್ತೀವಿ ಅಷ್ಟೇ ನಾವು.
ಭಗವಂತ ಇಳಿದು ಬರಲ್ಲ ಆಕಾಶದಿಂದ ಅಭಿವೃದ್ಧಿ ಮಾಡೋಕ್ಕೆ. ನೀವು ಆಯ್ಕೆ ಮಾಡಿ ಕಳಿಸುವಂಥ ಪ್ರತಿನಿಧಿ ಬುದ್ಧಿವಂತನಾಗಿದ್ದರೆ, ಜನಪರ ಕಾಳಜಿ ಇದ್ದರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮುಂಜಾನೆ ಅಂದ್ರೆ ಬರೇ ನಾವು ರಾಜಕಾರಣ ಮಾಡ್ಕೊಂಡು ಕೂತ್ಕೊಂಡು ಆಗೋದಿಲ್ಲ. ನಾನು ಅದಕ್ಕೆ 3 ವರ್ಷ ಆದರೂ ಕೂಡ ನಾನು ತಾಳ್ಮೆಯಿಂದ ಅದಕ್ಕೆ ಸಹಕಾರ ಕೊಟ್ಟಿದ್ದೀನಿ. ನಾನು ನೋಡೋಣ ಏನು ಮಾಡ್ತಾರೆ ಮಾಡಲಿ ಇವರು, ಆದರೂ ಏನೂ ಕೆಲಸ ಇಲ್ಲ. ನಮ್ಮದು ಇಲ್ಲಿ ಮುದ್ದೇಬಿಹಾಳದಲ್ಲಿ ಕ್ರೀಡಾಂಗಣ ಮಾಡಿದ್ವಿಯಪ್ಪ, ಏನಾಯ್ತಪ್ಪ ಕ್ರೀಡಾಂಗಣ? 2 ಕೋಟಿ 86 ಲಕ್ಷ ನನ್ನ ಕೈಕಾಲು ಬಿದ್ದು ದುಡ್ಡು ತಗೊಂಡು ಬಂದು ಕೊಟ್ಟಿದ್ದೆ. ಅದು ನನಗನ್ಸಿದ ಮಟ್ಟಿಗೆ ಪೂರ್ತಿ ಲೂಟಿ ಹೊಡೆದಾರ ಅಂತ ಅನಿಸುತ್ತೆ ನನಗೆ, 100ಕ್ಕೆ 100. ಈ ಊರಿನಲ್ಲಿರುವಂಥ ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ 1.5 ಕೋಟಿ ರೂಪಾಯಿ ಕೊಟ್ಟಿದ್ದೆ. ಮುಸಲ್ಮಾನ್ ಸಮಾಜದವ್ರು ಕೇಳಲಿಕ್ಕೆ ಬಯಸ್ತೇನೆ ನಾನು, ಅರೆ ನಿಮ್ಮ ಮಕ್ಕಳು ಓದೋ ಆ ಉರ್ದು ಶಾಲೆ ಇದೆ ಅಲ್ರಿ, ಆ ಉರ್ದು ಶಾಲೆಯಲ್ಲಿ ಸ್ಲಮ್ ಇದ್ದಂಗಿದೆ ಅದು, ಅದು ಸರಿಯಾಗಬೇಕು ಅಂತೇಳಿ 60 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಅದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಮಾಡಿಸ್ಕೊಡ್ಸಿದ್ದೀನಿ ನಾನು. 60 ಲಕ್ಷ ರೂಪಾಯಿ ಪೂರಾ ಗಾರ್ಡನ್ ಮಾಡಬೇಕು. ಅಲ್ಲಿ ಆ ಹೆಣ್ಮಕ್ಳು ಪಾಪ ಹೈಸ್ಕೂಲಲ್ಲಿ ಓದುವಂಥ ಹೆಣ್ಮಕ್ಳಿಗೆ ಪಾಪ ಅವು ಔಟ್ಸೈಡ್ ಹೋಗಬೇಕು, ಯೂರಿನಲ್ಸ್ಗೆ ಹೋಗ್ಬೇಕು ಅಂದರೆ ಯಾವ ಪರಿಸ್ಥಿತಿ ಇದೆ ಅಲ್ಲಿ? ಅದಕ್ಕೆ ಒಳ್ಳೆ ಉತ್ತಮವಾದಂಥ ಏನು ಪೈಖಾನೆಗಳು ಕಟ್ಟಬೇಕು, ಒಂದು ರಂಗಮಂದಿರ ಕಟ್ಟಬೇಕು, ಇಡೀ ಗ್ರೌಂಡ್ ರೆಡಿ ಆಗಬೇಕು ಅಂತ ಹೇಳಿ ಅದಕ್ಕೆ ಒಂದೇ ಒಂದು ಈ ಮುಸಲ್ಮಾನ್ ಸಮಾಜದ ಬಂಧುಗಳು ನನಗೆ ಒಂದು ಓಟ್ ಹಾಕದೇ ಇರ್ಬೋದು, ಆದರೆ ನಾನು ರಾಜಕಾರಣ ಮಾಡಲಿಲ್ಲ. ನನ್ನ ಎಲ್ಲ ಮಕ್ಕಳು ನನ್ನ ಮಕ್ಕಳು ಅಂತ ತಿಳ್ಕೊಂಡು ನಾನು ಮಾಡಿದ್ದೀನಿ. ಅವ್ರು ಹಿಂದೂ ಸಮಾಜದವರು ಇರಲಿ ಅಥವಾ ಮುಸ್ಲಿಂ ಸಮಾಜದವರು ಇರಲಿ, ಅಟ್ಲೀಸ್ಟ್ ಅದನ್ನಾರು ಮಾಡಿಸ್ಕೊಡ್ರಿ. ನಿಮ್ಗೆ ಅಷ್ಟು ದಮ್ಮಿಲ್ವಾ? ಓಟ್ ಹಾಕೋಕೆ ದಮ್ಮಿದೆಯಾ ನಿಮಗೆ? ಎಲ್ಲಿದ್ರು ನೀವು ಕಾಂಗ್ರೆಸ್ ಲೀಡರ್ಗಳು ಮುಸ್ಲಿಂ ಸಮಾಜದವರು ನಿದ್ದೆ ಮಾಡ್ತಾ ಇದ್ದೀರಾ? ಕೇಳ್ರಿ, ಕೊಳಪಟ್ಟು ಹಿಡಿದು ನಿಮಗೆ ಶಾಸಕರಿಗೆ. ಬೇಕಾದ್ರೆ ಅನುದಾನ ತಂದಿಲ್ಲ ಅಂತೇಳಿ ನಾನು ಬರ್ತೀನಿ, ತಗೊಂಬರ್ತೀನಿ ನಾನು ದಾಖಲಾತಿನ. ಆಮೇಲೆ ಎಲ್ಲ ಈಗ ನೋಡಿ ನಮ್ಮ ಸರ್ಕಾರಿ ಶಾಲೆಗಳ ಸ್ಕೂಲ್ಗಳೇನಿದಾವೆ, ಹೈಸ್ಕೂಲು ಸ್ಕೂಲ್ಗಳು, ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲದಕ್ಕೂ 90 ಲಕ್ಷ ರೂಪಾಯಿ ಹಾಕಿದ್ದೀನಿ ನಾನು. ಎದಕ್ಕೆ? ಶೌಚಾಲಯಗಳು, ಕಂಪೌಂಡ್ಗಳು. ಪಾಪ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಅಟ್ಲೀಸ್ಟ್ ಅಷ್ಟು ಕನಿಷ್ಠ ಜ್ಞಾನ ಬೇಡ. ಇರೋ ಅನುದಾನನ ಬಳಸ್ಕೊಂಡು ನಿಮ್ಮದೇ ಫೋಟೋ ಹಾಕೊಳ್ರಪ್ಪ ಪುಣ್ಯಾತ್ಮರೇ, ಬೇಡನಲ್ಲ ನಾನು. ದೇವ್ರು ನೋಡ್ತಾನೆ, ನಾನ್ಕೆ ತಂದಿದ್ದೆ ನೀವು ತಂದಿದ್ದೆ ಅಂತ. ನಿಮ್ಮದೇ ಫೋಟೋ ಹಾಕೋಬೇಕಾ? ಹ್ಞೂ ಹಾಕು, ನೋ ಪ್ರಾಬ್ಲಮ್.
ಅಟ್ಲೀಸ್ಟ್ ಅಲ್ಲಿ ಕೆಲಸ ಆಗ್ಬೇಕಲ್ಲ. ಕುಡಿಯೋ ನೀರಿನ ಹಂಗೆ ಆ ಇರೋ ರಸ್ತೆಗಳೆಲ್ಲ ಹೊಡೆದಾಕಿದ್ದಾರೆ. CC ರಸ್ತೆ ನಾನು ನೋಡಿ ನನಗೆ ಪಾಪ ನನಗಿಷ್ಟು ನೋವಾಯಿತು. ಹೊಡೆದಾಗರ ಚೆಕ್ ಮಾಡ್ಬೇಕು ಇವರು ಯಾವ ರೀತಿ ಎಷ್ಟು ಸ್ಟ್ರಾಂಗ್ ಆಗಿ ಹಾಕಿದ್ವಿ ನಾವು ಅಂತ. ಹೊಡೆದಲ್ಲ, ಹೊಡೆದವನಿಗೆ ಕೇಳಿ ಹೇಳ್ತಾನೆ ಅವನು ಯಾವ ರೀತಿ ಕ್ವಾಲಿಟಿ ವರ್ಕ್ ಮಾಡಿಸಿದ್ದೀನಿ ನಾನು ಅಂತ. ಇವರು ದಿನಾ ಪತ್ರ ಬರೆಯೋದು, ದಿನ ಒಂದು ಪ್ರೆಸ್ ಮೀಟ್. ಅವಾಗ ಇವತ್ತಿನ MLA ಇದಾರಲ್ಲ, ನಿಮ್ಗೆ ಗೊತ್ತಿದೆ, ದಿನಾ ಒಂದು ಪ್ರೆಸ್ ಮೀಟ್. ಈ ಮುದ್ದೇಬಿಹಾಳ ಬಜಾರ್ ಇದೆಯಲ್ಲ, ಬಜಾರ್ನಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ ವ್ಯಾಪಾರಸ್ಥರು, ಅವ್ರು ಕೇಳಲಿಕ್ಕೆ ಬಯಸ್ತೀನಿ ನಾನು, ನೀವೆಲ್ಲ ದಿನ ಧೂಳು ಕುಡಿತಿದ್ರೆ ಇಲ್ಲ? ನಾನು ಅದನ್ನ ಎಂಟೈರ್ ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ಟೆ ನೀಟಾಗಿ. ಇನ್ನು 50 ವರ್ಷ ಆದರೂ ಅದು ಒಂದು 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 ಹೋಲ್ ಬೀಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲನೂ ಕೂಡ ಹಾಳು ಮಾಡುವಂಥದ್ದು. ಅಟ್ಲೀಸ್ಟ್ ನೀವು ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲ, ಮಾಡಿರುವಂಥ ಕೆಲಸಗಳನ್ನು ಹಾಳು ಮಾಡ್ತಕ್ಕಂಥದ್ದಿದೆಯಲ್ಲ, ಇದು ಭಾಳ ನೋವಾಗುವಂಥದ್ದು. ನಾವು ಇಡೀ ಮುದ್ದೇಬಿಹಾಳ 2011ರಲ್ಲಿ ಒಂದು ಟೌನ್ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಸರೌಂಡಿಂಗ್ ಯಾವ ರಸ್ತೆಗಳು ಮಾಡಬೇಕು, 18 ಮೀಟರ್ ರಸ್ತೆ ಯಾವ್ದು ತೊಗೋಬೇಕು ಅಂತ ನಾವು ಎಲ್ಲೆಲ್ಲಿದೆ ಮಾರ್ಕ್ ಮಾಡಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಸಿದ್ವಿ. ಅವನ್ನೆಲ್ಲನೂ ಅಳ್ಳಾಡಿಸ್ಬಿಟ್ಟಿದ್ದಾರೆ ಈಗ. ಅದಕ್ಕೆ ಮುದ್ದೇಬಿಹಾಳ ನಗರದ ಜನರೆಲ್ಲ ವಿನಂತಿ ಮಾಡ್ತೇನೆ, ಪುಣ್ಯಾತ್ಮರೇ, ಯಾರ್ಯಾರು ಲೀಡರ್ಗಳು ಇದ್ರಲ್ಲಪ್ಪ, ಓಡಾಡಿ ಎಲೆಕ್ಷನ್ ಮಾಡ್ತಿದ್ರಿ, ಎಲ್ಲಿದ್ದೀರಪ್ಪ ಈಗ? ಹಾಂ, ಹಾಳಾಗಿ ಹೋಗ್ತಾ ಇದೆಯಲ್ಲ ಊರು, ಯಾರು ಕೇಳ್ತಾ ಇದ್ದೀರಿ ಬಂದು? ಮುನ್ಸಿಪಾಲ್ಟಿ ಅಂದ್ರೆ ಏನೂ ಉಳಿದಿಲ್ಲ ಅಲ್ಲಿ. ಏನು ಯಾವೊಬ್ಬ ಸಾರ್ವಜನಿಕ ಹೋದರೂ ಕೂಡ ಒಂದು ರೂಪಾಯಿ ಕೆಲಸ ಆಗಲ್ಲ. ಆ ಪರಿಸ್ಥಿತಿನ ನಾವು ಇವತ್ತು ತಂದಿಟ್ಕೊಂಡಿದ್ದೀವಿ. ನಮ್ಮ ಊರಿದೆ, ನಾನು ಈ ಊರಿನಲ್ಲೇ ನಾನು ಬದುಕಿರೋದು, ವಾಸ ಮಾಡ್ತಾ ಇರೋದು. ಬಹುಶಃ ಈ ಸ್ಥಿತಿನ ನಾನು ಮುಂದುವರಿಯೋದಕ್ಕೆ ನಾನು ಬಿಡಲ್ಲ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಇನ್ನಾದರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು ನೀವು. ಮತ್ತು ಶಾಸಕರಿಗೆ ನಾನು ವಿನಂತಿ ಮಾಡ್ತೇನೆ, 3 ವರ್ಷ ಆಯಿತು ನೀವು MLAಗಳಾಗಿ. ನಾನು ಯಾವತ್ತೂ ರಾಜಕಾರಣ ಮಾಡಿಲ್ಲ ಅಭಿವೃದ್ಧಿ ಕೆಲಸದಲ್ಲಿ. ಆ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಿದ್ವಿ ನೀವು, ಅದರ ಭ್ರಷ್ಟಾಚಾರ ಆಗಿದೆ ಅಂತೇಳಿ 108 ಪ್ರಶ್ನೆ ಕೇಳಿದ್ರಿ. ಇವತ್ತಿನವರೆಗೆ ಪಾಪ ಕೆಲಸ ಮಾಡಿದಂಥವ್ರಿಗೆ ದುಡ್ಡು ಕೊಡ್ಬೇಕು ಬೇಡ? ಹಾಂ, ನಾಲ್ತವಾಡದಲ್ಲಿ ಬಸವೇಶ್ವರ ಮೂರ್ತಿ, ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡಿದ್ರು, ತಾಳಿಕೋಟೆಯಲ್ಲಿ ಮೂರ್ತಿ ಸ್ಥಾಪನೆ ಮಾಡಿದ್ರು. ನನ್ನ ತಾಳ್ಮೆಗೂ ಒಂದು ಇತಿಮಿತಿ ಇದೆ ನಾಡಗೌಡ್ರೆ. ಕಾಲ ಹಿಂಗೆ ಇರಲ್ಲ. ನನ್ನ ಕಾಲದಲ್ಲಿ ಕೆಲಸ ಮಾಡಿದ್ದಾರೆ ಅಂತೇಳಿ ಅದನ್ನೆಲ್ಲ ಕೆಲಸ ನೀವು ಅದನ್ನು ಪೆಂಡಿಂಗ್ ಇಡಕ್ಕೆ ಹೇಳಿದ್ರಿ. ಕಾನೂನು ಪಾಠ ಹೇಳಿದ್ರು ನಿಮಗೆ ಏನಂತ, ಲ್ಯಾಂಡ್ ಆ್ಯಂಡ್ ಆರ್ಮಿಗೆ ಹೆಂಗೆ ಕೊಡಕ್ಕೆ ಬರ್ತದೆ, ಹಾಂ ಯಾರಿಗೆ ಇವ್ರಿಗೆ ಯಾರು ನಿರ್ಮಿತ ಕೇಂದ್ರಕ್ಕೆ ಹೆಂಗೆ ಕೊಡಕ್ಕೆ ಬರ್ತದೆ ಅಂತ. ಮತ್ತೆ ನೀವೇನು ಮಾಡ್ತಾ ಇದ್ದೀರಿ? ಎಂಟೈರ್ ಎಲ್ಲ ಕೆಲಸಗಳನ್ನು ಏನು ಮಾಡ್ತಾ ಇದ್ದೀರಿ ಈಗ? ಲ್ಯಾಂಡ್ ಆ್ಯಂಡ್ ಆರ್ಮಿ ಕೊಡ್ತಾ ಇಲ್ಲ. ನಾವು ಅದೇನೋ ಅಂಬೇಡ್ಕರ್ ಮೂರ್ತಿ, ಬಸವೇಶ್ವರ ಮೂರ್ತಿಗಳನ್ನ ಸಾರ್ವಜನಿಕರು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ತಾರೆ. ಟೆಂಡರ್ ಅಂದರೆ ಮೊದಲೇ ಎಸ್ಟಿಮೇಟ್ ಮಾಡಿ ಕರಿಬೇಕಾಗ್ತದೆ. ಅದು ಒಂದ್ಸರಿ ಎಸ್ಟಿಮೇಟ್ ಮಾಡಿ ಕರೆದ ಮೇಲೆ ಅದನ್ನ ಏನಾದರೂ ಬದಲಾವಣೆ ಮಾಡ್ಬೇಕಾದ್ರೆ ಕಷ್ಟ ಆಗ್ತದೆ ಅಂತೇಳಿ ಆಯಾ ಸಮಾಜದವ್ರಿಗೆ ಕೊಟ್ಟಿದ್ದೀವಿ. ಏನು ನಾನಾ ಮಾಡಿದ್ದೀವಿ. ಆ ಮೂರ್ತಿಗಳ ಥರ ದುಡ್ಡು ಬೇಕು ಅಂದ್ರೆ ಬೇರೆದ್ರ ಹತ್ರ ಕೈಕಾಲು ಹಿಡಿದು ದುಡ್ಡು ಕೊಡಿಸಿದ್ದೀವಿ. ಆ ಸಮಾಜದವ್ರಿಗೆ ಎಲ್ರಿಗೂ ಗೊತ್ತಿದೆ, ಅದು ಯಾವ್ಯಾವ ಸಮಾಜದವ್ರು ಬಂದು ತಗೊಂಡೋಗಿ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ. ಅದನ್ನ ಪೆಂಡಿಂಗ್ ಇಟ್ಟು ಆಟ ಆಡ್ತೀವಿ. 3 ವರ್ಷ ಆಯಿತು. ಅದಕ್ಕೆ ಇನ್ನು ಮೇಲೆ ಸುಮ್ಮನಿರ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ಪ್ರತಿ ಓಣಿಗೆ ಹೋಗ್ತೀನಿ, ನಮ್ಮೂರಿನ ಪ್ರತಿ ಓಣಿಗೆ ಹೋಗ್ತೀನಿ, ಜನರನ್ನ ಕೇಳ್ತೀನಿ, ಇದೇನಾ ನೀವು ಇದಕ್ಕೋಸ್ಕರ ಆಯ್ಕೆ ಮಾಡಿದ್ದೀರಾ? ಅದಕ್ಕೆ ಗೋವಿಂದರಾವ್ ವರದಿನಲ್ಲಿ ಏನು ಮುದ್ದೇಬಿಹಾಳ ತಾಲೂಕಿಗೆ ಅತ್ಯಂತ ಹಿಂದುಳಿದ ತಾಲೂಕು ಅಂತ ಪಟ್ಟಿ ಏನು ಸಿಕ್ಕಿದೆ ಆ ಮೆಡ್ಲು, ಅದಕ್ಕೆ ಜನಪ್ರತಿನಿಧಿಗಳು ಎಷ್ಟು ಕಾರಣನೋ ಈ ತಾಲೂಕಿನ ಮತದಾರರು ಅಷ್ಟೇ ಕಾರಣ. ಇನ್ಮೇಲೆ ಇವರು ಜಾಗೃತರಾಗಬೇಕು. ರಾಜಕಾರಣ ಬಂತು ಅಂದ ತಕ್ಷಣ, ಚುನಾವಣೆ ಬಂತು ಅಂದ ತಕ್ಷಣ ಈ ಜಾತಿಗಳು ಬಂದ್ಬಿಡ್ತವೆ. ನಮ್ಮ ಹಿಂದೂಗಳಲ್ಲಿ ಜಾತಿ ತಂದಿಡೋದು, ಮುಸಲ್ಮಾನರಲ್ಲಿ ಧರ್ಮ ತಂದಿಡೋದು. ಈ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ನೀವೇನು ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಅವ್ರು ಯಾರು ಕೂಡ ನಿಮ್ಮ ಜನ ಸತ್ತಿರೋ ಬದುಕಿರೋ ನೋಡೋಕೆ ಯಾರೂ ಬರಲ್ಲ. ನಮ್ಮ ತಾಲೂಕಿನಲ್ಲಿ ಎಷ್ಟೆಲ್ಲ ಆಕ್ಸಿಡೆಂಟ್ಸ್ಗಳದು, ಒಬ್ಬರಾದ್ರೂ ಬಂದ್ರ ನಿಮ್ಮನ್ನು, ನಿಮ್ಮ ಮಕ್ಕಳು ಸತ್ತಾರ ಬದುಕಿದಾರಂತ ಬೀದಿ ಬಂದು ಬಿದ್ದಂಥವ್ರನ್ನ ಎತ್ಕೊಂಡು ಹೋಗಿ ಒಬ್ಬರಾದ್ರೂ ಬಂದ್ರೇನ್ರಿ? ಏನು MLA ಬಂದ್ರ? ಅಧಿಕಾರಿಗಳು ಬಂದ್ರೆ? ಯಾರೂ ಬರಲಿಲ್ಲ. AS Patil Nadahalli 5 ವರ್ಷ ಇದ್ದಾಗ ಎಲ್ಲೇ ಒಂದು ಆಕ್ಸಿಡೆಂಟ್ ಆದರೂ ನಾನಿದ್ರೆ ನನ್ನ ಗಮನಕ್ಕೆ ಬಂದರೆ ಇಮಿಡಿಯೇಟಾಗಿ ಅವ್ನು ಬದುಕಿಸೋ ಕೆಲಸ ಮಾಡಿದ್ವಿ. ಅವ್ನು ಯಾವ ಜಾತಿ ಯಾವ ಧರ್ಮದವ್ರು ಅಂತ ನೋಡೋಕೆ ಹೋಗಿಲ್ಲ ನಾವು.
ನನ್ನ ಮನೆಗೆ ಯಾರೇ ಬಡವರು ಬರಲಿ, ಅವ್ರಿಗೆ ನಾನು ಖಾಲಿ ಕೈಯಿಂದ ಒಬ್ರಿಗೂ ಕಳಿಸಿಲ್ಲ. ಕಷ್ಟ ಅಂತ ಬಂದರೆ ಸಹಾಯ ಮಾಡಿ ಕಳಿಸಿದ್ವಿ. ಈ ತಾಲೂಕಿನ 70,000 ಮಕ್ಕಳಿಗೆ ಪ್ರತಿ ವರ್ಷ ಸಹಾಯ ಮಾಡಿ. ಈ ತಾಲೂಕಿನಲ್ಲಿ ಯಾವ ಒಬ್ಬ ಇಂಜಿನಿಯರಿಂಗ್ ಓದುವಂಥ ಹುಡುಗ, ಡಾಕ್ಟರ್ ಓದುವಂಥ ಹುಡುಗ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಬಂದರೆ ನಾವು ಒಂದು ಫೀಸ್ ಕಟ್ಟಿ ಒಂದು ವರ್ಷಕ್ಕೆ ಸಹಾಯ ಮಾಡಿ ಕಳಿಸಿದ್ವಿ. ಎಲ್ಲಿದ್ದಾರಪ್ಪ? ಒಬ್ಬರಾದ್ರೂ ನಿಮ್ಮೂರಾಗ ಹೋಗಿ ಒಂದು ಜಾತ್ರೆ ಆಗೈತೆ ಅಂದ್ರೆ ಪಟ್ಟಿ ಕೊಡೋದಿಲ್ಲ. ಈ ಪರಿಸ್ಥಿತಿ ಇವತ್ತಿನ ತಾಲೂಕಿನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ವಿಶೇಷವಾಗಿ ಮುದ್ದೇಬಿಹಾಳ ನಗರದಲ್ಲಿ ಏನಿವತ್ತು ಸಂಪೂರ್ಣವಾಗಿ ಕೆಲಸಗಳು ಕುಂಠಿತ ಆಗಿದೆ, ನಡೆಯೋ ಕೆಲಸ ಕಳಪೆ ಆಗಿ ನಡೀತಾ ಇದ್ದಾವೆ. ಭ್ರಷ್ಟಾಚಾರ ಅಂತೂ ತುಂಬಿ ತುಳುಕ್ತಾ ಇದೆ. ಈ ಇಲಾಖೆ ದಂಧೆ ಮಾಡಕ್ಕೆ ನಿಂತ್ಕೊಂಡ್ಬಿಟ್ಟವ್ರು. ಪೊಲೀಸ್ ಇಲಾಖೆ ಅಂತೂ ಹಳ್ಳಾಡ್ದೋಗಿದೆ. ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಈ ತಾಲೂಕು. ಅದಕ್ಕೆ ನಾನು ಆಗ್ರಹ ಮಾಡ್ತೇನೆ, ಈಗೇನು ನೀವು ಕಳಪೆ ಕಾಮಗಾರಿ ನಡೀತಾ ಇದೆ, ಇದೆಲ್ಲ ನಿಲ್ಲಿಸಿ. ನಾನು ಜನರಲ್ಲಿ ಕೇಳ್ತೀನಿ, ನೀವೇ ನಿಲ್ಲಿಸ್ಬೇಕದನ್ನ. ಯಾಕಂದ್ರೆ ಓಟ್ ಹಾಕಿರೋರು ನೀವೇ. ನಾನು ಚಾಲೆಂಜ್ ಮಾಡ್ತೇನೆ ಇವತ್ತಿಗೂ, ನಾನೇನು ಕೆಲಸ ಮಾಡಿದ್ದೀನಲ್ಲ ಈ ಊರಿನಲ್ಲಿ, ಬೇಕಾದ್ರೆ ಅವರು ಗುದ್ಲಿ ಸಲ್ಕಿ ತಂಬರ್ಲಿ, ಯಾಕಂದ್ರೆ ಕಾಂಕ್ರೀಟ್ ರಸ್ತೆ ಮಾಡಿದ್ದೀನಲ್ಲ, ಮಷಿನ್ ತಂಬರ್ಲಿ, ಕಟ್ ಮಾಡಿ ತಕೊಂಡು ತೆಗ್ದು ಚೆಕ್ ಮಾಡಲಿ. ನಾನು PWD ರಸ್ತೆ ಮಾಡಿದ್ದೀನಿ, ನಾನು ಲೈಟಿನ ಕಂಬ ಹಾಕ್ಸಿದ್ದೀನಿ ಒಂದೊಂದು ಕಂಬಕ್ಕೆ. ನೀವು ಹಾಕ್ಸಿದ್ದೀರಪ್ಪ ಪುಣ್ಯಾತ್ಮರು ನಿಮ್ಮೂರಲ್ಲಿ ಅದು 10,000 ರೂಪಾಯಿದ ಕಂಬ ಎಸ್ಟಿಮೇಟ್ ಎಷ್ಟಿದೆ ಗೊತ್ತಾ? ಅದು 90,000 ರೂಪಾಯಿ ಎಸ್ಟಿಮೇಟ್ ಇದೆ. ನಾನು ಮಾಡಿಸಿರೋದು 10,000 ರೂಪಾಯಿದ ಕಂಬ ಹಾಕಿದ್ದಾನೆ. ನಾವು ಪಟ್ಟಿ ಕೊಟ್ಕೊಂಡು ಅಡ್ಡಾಡ್ತಾನಲ್ಲ, 10,000 ರೂಪಾಯಿದ ಕಂಬ. ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ನಾವೆಲ್ಲ ನಮ್ಮ ಊರು ಅಭಿವೃದ್ಧಿ ಮಾಡೋದಕ್ಕೆ ಕೈಕಾಲು ಹಿಡಿದು ದುಡ್ಡು ತಗೊಂಬಂದಿದ್ದಾರೆ. ನಾಲ್ಕು ತೋಟದಲ್ಲಿ KEBಯಿಂದ ಪೂರ ಅಲ್ಲಿ ತನಕ ಹಾಕೋತನ ನೋಡಿ ನೋಡಿದ್ವಿ. ಇಲ್ಲೇ ಆಲಿಮಟ್ಟಿ ರೋಡಿಗೆ ನೋಡಿ, ನಾನು ಯಾವತ್ತು ಸೋತೆ ಅವತ್ತಿನಿಂದ ಸ್ಟಾರ್ಟ್ ಆಯ್ತು ನೋಡಿ ಕಳಪೆ. ನೆಕ್ಸ್ಟ್ ಡೇನೆ ಸ್ಟಾರ್ಟ್ ಅದು. ಆ ನಿಮ್ಮ ಇದು ಹಾಕಿದ್ದಾರೆ ಏನಮಟ್ಟಿ ರೋಡ್ ಗ್ರಿಲ್ ನೋಡಿ, ಇದಿಷ್ಟೇ ಸಾಕು ನಿಮಗೆ ಸಾಕ್ಷಿ, ಬೇರೆ ಏನು ಬೇಕಾಗಿಲ್ಲ. ಅದೇ ನಾಚಿಕೆ ಆಗಲ್ವ ನಿಮಗೆ?
ಒಂದ್ಸರಿ ಶಾಶ್ವತವಾಗಿ ಊರಲ್ಲಿ ಕೆಲಸ ಆಗ್ಬೇಕು, ಮತ್ತೆ ಪದೇ ಪದೇ ಮಾಡಕ್ಕೆ ಬರಲ್ಲ. ಸುತ್ತಮುತ್ತ ನಾನು ರಿಂಗ್ ರೋಡ್ಗಳ ವ್ಯವಸ್ಥೆ ಮಾಡೋದು ಪ್ಲ್ಯಾನ್ ಮಾಡಿಸಿದ್ದೆ ಅಲ್ಲ, ಅಲ್ಲೇ ನಿಂತೋಯ್ತು. ಈ ರಿಯಲ್ ಎಸ್ಟೇಟ್ ದಂಧೆ ಮಾಡೋರಿಗೆ ಕೇಳ್ತೀನಿ ನಾನು. ನಾನು MLA ಆದಮೇಲೆ ನಿಮ್ಮ ಸೈಟು 5 ಲಕ್ಷ ಇದ್ದಿದ್ದು 10 ಲಕ್ಷ ಆಯಿತೋ ಇಲ್ವೋ? ಒಂದು ಈಗೇನಾಗಿದೆ ನಿಮಗೆ? ಉಳಿದಿರ್ತಕ್ಕಂಥ ರಿಂಗ್ ರೋಡ್ಗಳೆಲ್ಲ ಮಾಡಿ ನೀಟಾಗಿ ಮಾಡಿದರೆ ನೀವು ರಿಯಲ್ ಎಸ್ಟೇಟ್ ದಂಧೆ ಮಾಡೋರಿಗೆ ನಿಮ್ಗೆ ಡಬಲ್ ರೇಟ್ ಸಿಗ್ತಿತ್ತಾ ಇಲ್ವೋ? ಬೇಡವಾ ನಿಮಗೆ? ಯಾಕೆಂದರೆ ಜನ ನೀವು ಜಾಗೃತಿ ಆಗದೇ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಇರುವಷ್ಟು ಅವಕಾಶ ಬೇರೆ ಎಲ್ಲೂ ಇಲ್ಲ. ಅದರ ದುರ್ದೈವ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ಕಾಲ ಆರಿಸ್ತೋರ್ನ ಆರಿಸೋದು, ಆರಿಸ್ತೋರ್ನ ಆರಿಸೋದು, ಆರಿಸ್ತೋರ್ನ ಆರಿಸೋದು. ಈಗ ಹೋದ ಸಾರಿ ಅವರು ಕೊನೆ ಎಲೆಕ್ಷನ್ ಅಂದಿದ್ರು, ಈಗ ಮತ್ತೆ ಮೊನ್ನೆ ಉಲ್ಟಾ ಹೊಡೆದವ್ರಿಗೆ ಅವ್ರು. ನಾನು ಅವತ್ತೇ ಹೇಳಿದ್ದೆ, ಇವ್ರು ಜೀವನ ಪರ್ಯಂತ ಯಾವತ್ತೂ ಕೂಡ ರಾಜಕಾರಣ ಬಿಡಲ್ಲ ಇವರು. ಯಾಕಂದ್ರೆ ಅದು ರುಚಿ ಏನಂತ ಗೊತ್ತೈತಿ, ನಮ್ಮ ಜನ ಎಷ್ಟು ದಡ್ಡರದಾರ ಅಂತ ಗೊತ್ತೈತಿ ಅವ್ರಿಗೆ. ಹಾಂ, ಅಣ್ಣ ಕಾಕ ತಮ್ಮ ಅಂದ್ಬಿಟ್ರೆ ಮುಗೀತು, ನೀ ಕೆಲಸ ಮಾಡು ಬಿಡು, ಇವಾಗ ನಿದ್ದೆ ಮಾಡು, ಬೆಂಗಳೂರು ನಡೀತಿತ್ತು. ಈ ಗೋವಿಂದರಾವ್ ವರದಿನಲ್ಲಿ ಹಿಂದೆ ನಂಜುಂಡಪ್ಪ ವರದಿಯಲ್ಲಿ ಹಿಂದುಳಿದ ತಾಲೂಕಿತ್ತಪ್ಪ, ಮತ್ತು ಈ ಗೋವಿಂದರಾವ್ ವರದಿಯಲ್ಲಿ ಬಂತಲ್ಲ, ಇದಕ್ಕೆ ಯಾರು ಹೊಣೆ? ಇಷ್ಟು ವರ್ಷ ಕಾಂಗ್ರೆಸ್ಸಿಗೆ ಓಟ್ ಹಾಕೊಂಡು ಬಂದಿರೋ ತಾಲೂಕಿನ ಜನ ಯಾರು ಹೊಣೆಗಾರ ಇದಕ್ಕೆ? ಸರ್ಕಾರಗಳ ಅಲ್ಲ. ಸರ್ಕಾರಗಳು ಖಜಾನೆಯಲ್ಲಿ ಹಣ ಇಟ್ಟಿರ್ತಾರೆ, ಅದನ್ನು ತಗೊಂಬರೋ ತಾಕತ್ತಿರೋ ನೀವು ವಿಧಾನಸೌಧ ಕಳಿಸ್ಬೇಕಲ್ಲ, ನಿದ್ದೆ ಮಾಡೋನು ಕಳಿಸ್ತೀರಿ, ಇಲ್ಲ ಅಭಿವೃದ್ಧಿ ಮಾಡಬಾರ್ದು ಅನ್ನೋ ಉದ್ದೇಶ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕಳಿಸಿದ್ರೆ ಈ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ನಮ್ಮ ತಾಲೂಕಿನ ಜನಕ್ಕೆ, ದಯಮಾಡಿ ಮುಂದಿನ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಭವಿಷ್ಯಕ್ಕಾದರೂ ಎಚ್ಚೆತ್ಕೊಳ್ರಪ್ಪ, ಇನ್ಮೇಲಾದರೂ ಬುದ್ಧಿವಂತರಾಗ್ರಿ. ಜಾತಿ ಧರ್ಮದ ಆಧಾರದ ಮೇಲೆ ಓಟ್ ಹಾಕೋದನ್ನು ಬಿಡಿ. ಯಾವ ಪಕ್ಷ ಅಭಿವೃದ್ಧಿ ಕೆಲಸಕ್ಕೆ ಪೂರಕವಾಗಿದೆ ನೋಡಿ, ಇಡೀ ಜಗತ್ತಿನಲ್ಲಿ ನರೇಂದ್ರ ಮೋದಿ ವಿಶ್ವನಾಯಕ ಆಗ್ತಾ ಇದ್ದಾರೆ. ಇಡೀ ಜಗತ್ತು, ಇಡೀ ದೇಶ BJPಗೆ ಓಟ್ ಹಾಕ್ತಾ ಇದೆ.
ಮುಂದಿನ ಸಾರಿ ಚುನಾವಣೆಗಳಲ್ಲಾದರೂ ಕೂಡ ಈ ಪುರಸಭಾ ಚುನಾವಣೆ ಆಗಲಿ ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಬರ್ತಕ್ಕಂಥದ್ರಲ್ಲಿ ನಮ್ಮ ತಾಲೂಕಿನ ಜನ ನನ್ನ ಜೊತೆ ಕೈ ಜೋಡಿಸಿದ್ರೆ ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತದೆ. ಮುಂದಿನ ಸಾರಿ ಕೈ ಜೋಡಿಸಿದರೆ ಇಲ್ಲಿ ನಾವು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತದೆ. ನಾನು ಈಗಲೇ ಹೇಳ್ತೇನೆ, ಯಾರ್ಯಾರು ನೀವು ಲ್ಯಾಂಡ್ ಆ್ಯಂಡ್ ಆರ್ಮಿ ಕೊಟ್ಟು ಕಳಪೆ ಕಾಮಗಾರಿ ಮಾಡಕತ್ತಿರಲ್ಲ ಸುರೇಶ್ ನಾಡಗೌಡ್ರೆ, ನಿಮ್ಮನ್ನ ಎನ್ಕ್ವೈರಿಗೆ ಹಾಕ್ಸ್ಲಿಲ್ಲ ಅಂದ್ರೆ ನೋಡೋರು ನಾನು ಹೇಳ್ತೀನಿ ಇಲ್ಲ 100% ಇವತ್ತು ನಿಮ್ದು ಅಧಿಕಾರ ಇದೆ ಅಂತ ಏನು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಲೂಟಿ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದೀರಿ 100ಕ್ಕೆ 100. ಅದಕ್ಕೆ ನಾವು 100% ನಮ್ಮ ಸರ್ಕಾರ ಬಂದಾಗ ನೀವು ಎನ್ಕ್ವೈರಿ ಮಾಡಿಸಿ ನಿಮ್ಮಿಂದ ಒಂದೊಂದು ರೂಪಾಯಿನೂ ವಸೂಲಿ ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಅದ್ರ ಜೊತೆಗೆ ನೀರಾವರಿ ಯೋಜನೆಗಳಂತೂ ಪೂರ್ತಿ ನಿಂತೋಗ್ಬಿಟ್ಟವು. ನಾವಿದ್ದಾಗ ಟೆಂಡರ್ ಕರೆದಕ್ಕೂ ಏನಿಲ್ಲ. ನಾಗರಬೆಟ್ಟ ಯೋಜನೆ ಬರೀ ಅವ್ರು ಗುದ್ಲಿ ಪೂಜೆ ಮಾಡಿ ಹೋಗಿದ್ರು, ಪೋಸ್ ಕೊಟ್ಟು ಅದನ್ನು ಹಣ ಬಿಡುಗಡೆ ಮಾಡಿಸಿ ಕೆಲಸ ಮಾಡಿಸಿದ್ರು. ನಾನು ಅವಾಗೇ ನೀರು ಬಿಡೋದಕ್ಕೆಲ್ಲ ಅನುಕೂಲ, ನೀರು ಬಿಡೋ ಲೆವೆಲಿಗೆ ತೊಗೊಂಡೋಗಿದ್ದೆ ನಾನು. ಚುನಾವಣೆ ಬಂದ್ಬಿಡ್ತು, ನೀತಿ ಸಂಹಿತೆ ಬಂತು, ಆಮೇಲೆ ನೋಡಿ ಅಲ್ಲಿ ಅಷ್ಟಕ್ಕೆ ನಿಂತೋಗಿದ್ದೆ. ನಾಗರಬೆಟ್ಟ ಏತ ನೀರಾವರಿ ಯೋಜನೆ ಎಲ್ಲ ಕಾಮಗಾರಿ ಮುಗಿದೋಗಿದ್ದಾವೆ, ನೀರು ಬಿಡ್ತಾ ಇಲ್ಲ. ಯಾಕಂದ್ರೆ ಕೆಲವು ಅಲ್ಲಿ KEB work ಒಂದಿಷ್ಟು ಬಾಕಿ ಉಳಿದಿದೆ, ಅಷ್ಟನ್ನು ಮಾಡಿಸೋ ಯೋಗ್ಯತೆಯೂ ಇವ್ರಿಗಿಲ್ಲ. ನಾನು ಗಮನದಾಗಿರಲಿ, ಮುದ್ದೇಬಿಹಾಳಿಂದ ನಾಲ್ತೋಡು ಹೋಗ್ತಕ್ಕಂಥದ್ದು ನೀವು ರಸ್ತೆಗಳು ಬೈಪಾಸ್ ಪಾಸ್ಗಳು ಮಾಡೋದು 13 ಕ್ಯಾನಲ್ಗಳನ್ನ ಪಾಸ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಎಂಟೈರ್ ಆ ಭಾಗ ಏನು ನಾಗರಬೆಟ್ಟ ನೀರಾವರಿ ಯೋಜನೆ ಏರಿಯಾ ಬರ್ತದೆ, ಎಂಟೈರ್ ಏರಿಯಾದ ಮೂಲಭೂತ ಸೌಕರ್ಯ ರಸ್ತೆಗಳು ಮಾಡಿದ್ವಿ, ಕ್ಯಾನಲ್ ವರ್ಕ್ ಮಾಡಿದ್ವಿ. ನಾನು ಬಾಕಿ ಉಳಿದಿರೋದು ಒಂದು 2 ಕೆರೆ, ಅದು ನಮ್ಮ ಇದು ಪಡೆಯೋದು ಇದು ಒಂದೇ ಕೆರೆ, ಅದು ನಮ್ಮದು ದಾವಣಗೆರೆ ಕೆರೆ, ಅದೊಂದರ ತುಂಬಿಸ್ರಪ್ಪ ನಿಮ್ಮ ಜೀವನದಲ್ಲಿ, ಅದರ ಒಂದರ ಏನಾದ್ರು ತುಂಬಿಸ್ತೀರ ನೋಡ. ಎಲ್ಲ ಕೆರೆಗಳು ತುಂಬಿಸ್ಕೊಟ್ಟೆ ನಾನು ನಮ್ಮ ಜನಕ್ಕೆ. ಕರೆಂಟು 100% ಮಾಡಿಕೊಟ್ಟೆ. ಹೇಳ್ತಾ ಹೋದ್ರೆ ನನಗನ್ನಿಸ್ತದೆ ಒಂದು 2-3 ಗಂಟೆ ಆದರೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಮುಗಿಯಲ್ಲ. ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತೇನೆ, ವಿನಂತಿ ಜೊತೆಗೆ ಆಗ್ರಹನೂ ಮಾಡ್ತೇನೆ. ಕೈ ಮುಗಿದು ಈ ತಾಲೂಕಿನ ಜನರಲ್ಲಿ ಕೇಳ್ತೇನೆ, ಈಗಲಾದರೂ ದಯಮಾಡಿ ಎಚ್ಚೆತ್ಕೊಳ್ಳಿ, ನಿಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡಬೇಡಿ ಎಂದು ವಿನಂತಿ ಮಾಡ್ತೇನೆ. ಎಲ್ರಿಗೂ ಧನ್ಯವಾದ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.